ಪ್ರಿಯ ವಿದ್ಯಾರ್ಥಿಗಳೇ, Chalukya Dreams Academy ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನವೋದಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಬಹಳ ಮುಖ್ಯವಾದ ಒಂದು ಪಾಠವನ್ನು ನಾವಿವತ್ತು ನೋಡೋಣ. ಗಣಿತದಲ್ಲಿ ಬರುವ ಬಹಳ ಮುಖ್ಯವಾದ ಮತ್ತು ನವೋದಯ ಪರೀಕ್ಷೆಯಲ್ಲಿ ಜಾಸ್ತಿ ಪ್ರಶ್ನೆಗಳು ಬರುವಂಥ ಒಂದು ಪಾಠವಾದ ಭಿನ್ನರಾಶಿಗಳ ಬಗ್ಗೆ ಇವತ್ತು ನೋಡೋಣ. ಭಿನ್ನರಾಶಿಗಳು ಮತ್ತು ಅವುಗಳ ಮೇಲಿನ ಮೂಲಭೂತ ಕ್ರಿಯೆಗಳ ಬಗ್ಗೆ ಇವಾಗ ನಾವು ನೋಡೋಣ. ಮೊದಲಿಗೆ ನಾವು ಭಿನ್ನರಾಶಿ ಅಂದರೆ ಏನಂತ ನೋಡೋಣ. What do you mean by fraction? ಭಿನ್ನ ಮತ್ತು ರಾಶಿ ಅಂತ ಎರಡು ಶಬ್ದಗಳಿಂದ ಭಿನ್ನರಾಶಿ ಅನ್ನೋ ಪದ ಸೃಷ್ಟಿಯಾಗಿದೆ. ರಾಶಿ ಅಂದ್ರೆ ಯಾವುದೇ ಒಂದು ಯೂನಿಟ್, ಯಾವುದೇ ಒಂದು ವಸ್ತು, ಅದನ್ನು ಭಾಗ ಮಾಡಿ ಆ ಭಾಗವು ಪೂರ್ಣವಾದ ವಸ್ತುವಿಗೆ ಯಾವ ಪ್ರಮಾಣದಲ್ಲಿದೆ ಅನ್ನೋದನ್ನು ಹೇಳೋದೇ ಭಿನ್ನರಾಶಿ. ಈಗ ಉದಾಹರಣೆಗೆ ನಾವು ತಗೊಳ್ಬೇಕಂದ್ರೆ ಇಲ್ಲಿ ಒಂದು ರೊಟ್ಟಿ ಐತಿ, ಇನ್ನೊಂದು ಸೈಡ ಗ್ಲಾಸ್ ಐತಿ, ನೀರಿನ ಗ್ಲಾಸ್. ಇಲ್ಲಿ ರೊಟ್ಟಿ ಅನ್ನೋದು ಒಂದು ಪೂರ್ಣವಾದ ವಸ್ತು, ಆಮೇಲೆ ನೀರಿನ ಗ್ಲಾಸ್ ಒಂದು ಪೂರ್ಣವಾದ ವಸ್ತು. ಈ ರೊಟ್ಟಿಯನ್ನು ನಾವು ನಾಲ್ಕು ಭಾಗ ಮಾಡಿದ್ರೆ ಅದಕ್ಕೇನಂತ ಹೇಳಿ ಕರೀತಾರ? ಅದು ಭಿನ್ನ ರಾಶಿ. ಒಂದು ರಾಶಿಯನ್ನ, ಒಂದು ವಸ್ತುವನ್ನ ಭಿನ್ನ ಮಾಡೋದು, ಭಾಗ ಮಾಡೋದಕ್ಕೆ ಭಿನ್ನ ರಾಶಿ. ಆ ಭಾಗ ಮತ್ತು ಆ ಪೂರ್ತಿ ವಸ್ತುವಿಗೆ ಇರುವ ಸಂಬಂಧದ ಬಗ್ಗೆ ತಿಳಿಸಿಕೊಡುವುದು ಭಿನ್ನರಾಶಿ. ಈಗ ನಾವೊಂದು ಉದಾಹರಣೆ ಮೂಲಕ ಈ ಒಂದು ಪರಿಕಲ್ಪನೆಯನ್ನ ತಿಳಿದುಕೊಳ್ಳೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಆ, ಇಲ್ಲಿ ಒಂದು ರೊಟ್ಟಿ ಐತಿ. ಈ ರೊಟ್ಟಿ ಅಥವಾ ಪಿಜ್ಜಾ ಅಂತ ಹೇಳಿ ತಿಳ್ಕೊರಿ. ಈ ಪಿಜ್ಜಾದಲ್ಲಿ ಒಂದು ರೊಟ್ಟಿಯಲ್ಲಿ ಎರಡು ಭಾಗವನ್ನು ಮಾಡಿದಾಗ ಏನಾಕತಿ ನೋಡಿ. ಈ ಥರ ಏನಾಕತಿ, ಒಂದು ರೊಟ್ಟಿಯನ್ನು ಒಟ್ಟು ನಾಲ್ಕು ಭಾಗಗಳಾಗಿ ಮಾಡಿ ಅದರಲ್ಲಿ ಎರಡು ಭಾಗಗಳನ್ನು ತಿಂದಿರ್ತೀರಿ. ಹಸುವಾಗಿರ್ತೈತಿ, ಎರಡು ಭಾಗ ತಿಂತೀರಿ. ಉಳಿದಿದ್ದು ಎಷ್ಟಲ್ಲಿ? ಟೋಟಲ್ ಒಟ್ಟು ನಾಲ್ಕು ಭಾಗಗಳಲ್ಲಿ ಎರಡು ಭಾಗ ತಿಂದಿರ್ತೀರಿ, ಎರಡು ಭಾಗ ಉಳಿದಿರ್ತದೆ. ಹಾಗಾಗಿ ಇಲ್ಲಿ ಭಿನ್ನರಾಶಿ ಬರುವುದು ಯಾವ ಥರ ಬರಿತೀವಿ ನಾವು ಇದನ್ನು ಭಿನ್ನರಾಶಿಯಲ್ಲಿ ತಿಳಿಸ್ಬೇಕಂದ್ರೆ ಇಲ್ಲಿ ಎರಡು ನಾಲ್ಕು ಅಂಶ. ಅಂದರೆ ನಾಲ್ಕು ಭಾಗಗಳಲ್ಲಿ ಎರಡು ಭಾಗಗಳನ್ನು ನೀವು ತಿಂದಿದ್ದೀರ. ಈ ನೀಲಿ ಬಣ್ಣದಲ್ಲಿ ಶೇಡ್ ಮಾಡಿರುವ ಏನದು ಭಾಗ ಇದೆಯಲ್ಲ, ಅದನ್ನು ನೀವು ತಿಂದಿರ್ತೀರ. ಉಳಿದ ಭಾಗ ಯಾವುದು? ಇದು ಇದೊಂದು ಭಾಗ, ಆಮೇಲೆ ಇದೊಂದು ಭಾಗ. ಹಾಗಾಗಿ ನಾಲ್ಕು ಭಾಗಗಳಲ್ಲಿ ಎರಡು ಭಾಗಗಳನ್ನ ತಿಂದು ಉಳಿದ ಎರಡು ಭಾಗಗಳು ನಿಮ್ಮ ಹತ್ರ ಉಳಿದಿರ್ತದೆ. ಹಾಗಾಗಿ ಆ ಉಳಿದ ರೊಟ್ಟಿಯ ಭಾಗದ ಭಿನ್ನರಾಶಿ ಪೂರ್ಣವಾದ ರೊಟ್ಟಿಗೆ ಯಾವ ಸಂಬಂಧ ಐತೆ ಅನ್ನೋ ಹೇಳೋದನ್ನು ಎರಡು ನಾಲ್ಕಾಂಶ ರೂಪದಲ್ಲಿ ನಾವು ಹೇಳ್ತೇವೆ. ಅದೇ ರೀತಿ ಈಗ ಇಲ್ಲಿ ಗ್ಲಾಸ್, ಈ ಗ್ಲಾಸಿಗೆ ನೀವು ಬಂದ್ರಂದ್ರೆ ಈ ಗ್ಲಾಸಲ್ಲಿ ಮೂರು ಭಾಗ ಮಾಡ್ತೀವಿ. ಮೂರು ಭಾಗದಲ್ಲಿ ಏನೈತಿ ಟೋಟಲ್ ಮೂರು ಅಂಶ. ಟೋಟಲ್ ಗ್ಲಾಸಿನ ಒಟ್ಟು ಪರಿಣಾಮ ಎಷ್ಟು? ಮೂರು ಭಾಗ ಇರ್ತಾವ. ಅದರಲ್ಲಿ ಹಾಲು ತುಂಬಿರ್ತದೆ. ಮೂರು ಭಾಗದಷ್ಟು ಹಾಲಿದ್ದಾಗ ನೀವು ಎರಡು ಭಾಗ ಇರೋ ಹಾಲನ್ನು ಕುಡಿದು ಬಿಡ್ತೀರಿ. ಅದರಲ್ಲಿ ಉಳಿದಷ್ಟು ಒಂದು ಭಾಗ. ಒಟ್ಟು ಮೂರು ಭಾಗಗಳಲ್ಲಿ ಎರಡು ಭಾಗ ನೀವು ಹಾಲನ್ನು ಕುಡಿದ್ರೆ ಒಂದು ಭಾಗ ಉಳಿತೈತಿ. ಅದನ್ನು ನಾವು ಭಿನ್ನರಾಶಿಯಲ್ಲಿ ಯಾವ ಥರ ಕರಿತೀವಿ? ಒಂದು ಮೂರು ಅಂಶ ಅಂತೇಳಿ ಕರಿತೀವಿ ನಾವು. ಇಲ್ಲಿ ತೋರಿಸಿದ್ರೆ ನಾವು ಒಂದು ಮೂರು ಅಂಶ. ಈ ರೀತಿ ಭಿನ್ನರಾಶಿಯಲ್ಲಿ ನಾವು ಬರಿತೀವಿ. ಇನ್ನೂ ಒಂದು ಉದಾಹರಣೆ ನೋಡೋದಾದ್ರೆ, ಈ ಉದಾಹರಣೆಯಲ್ಲಿ ಏನೈತಿ, ಇಲ್ಲಿ ಒಂದು ಗೋಡೆ ಐತಿ. ಗೋಡೆಗೆ ಬಣ್ಣ ಹಚ್ಚಬೇಕು. ಬಣ್ಣ ಹಚ್ಚಬೇಕಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಹಚ್ಚಿದ್ರು ಪೂರ್ತಿ ಗೋಡೆ ಮುಗಿಯೋದಿಲ್ಲ. ಅಲ್ಲೇನಾಗತ್ತಿ, ಗೋಡೆಯನ್ನು ಹತ್ತು ಭಾಗಗಳಾಗಿ ನಾವು ಬೇರೆ ಬೇರೆ ಭಾಗಗಳನ್ನ ಮಾಡಿವಿ. ಒಟ್ಟು ಇರುವ ಭಾಗಗಳೆಷ್ಟು? ಹತ್ತು ಭಾಗಗಳು. ಇನ್ನೇನು ಮಾಡ್ತಾರೆ, ಬಣ್ಣ ಹಚ್ಚೋರು ಬೆಳಗ್ಗೆಯಿಂದ ಬಣ್ಣ ಹಚ್ಚೋಕೆ ಶುರು ಮಾಡ್ತಾರೆ. ಬಣ್ಣ ಹಚ್ಚುವಾಗ ಅಲ್ಲಿ ಏನಾಗ್ತೈತಿ, ಅವರಿಗೆ ಸಾಧ್ಯದಷ್ಟು ಬೆಳಗ್ಗೆಯಿಂದ ಶುರು ಮಾಡ್ತಾರೆ ಬಣ್ಣ ಹಚ್ಚೋದು. ಒಂದನೇ ಭಾಗ ಮುಗಿಸ್ತಾರೆ, ಎರಡನೇ ಭಾಗ ಮುಗಿಸ್ತಾರೆ, ಮೂರನೇ ಭಾಗನೂ ಕಂಪ್ಲೀಟ್ ಮಾಡ್ತಾರೆ, ಆಮೇಲೆ ನಾಲ್ಕನೇದು ಮುಗಿಸ್ತಾರೆ. ಹಿಂಗೆ ಸಾಯಂಕಾಲವರೆಗೂ ಬಣ್ಣ ಹಚ್ಚಿದ್ರು ಏನಾಗ್ತೈತಿ, ಇಲ್ಲಿ ಅವರಿಗೆ ಬಣ್ಣ ಹಚ್ಚೋದು ಮುಗಿಯೋದಿಲ್ಲ. ಆದ್ರೆ ಒಟ್ಟು ಇರೋ ಭಾಗಗಳೆಷ್ಟು? ಗೋಡೆಯ ಭಾಗಗಳು ಹತ್ತು. ಅದರಲ್ಲಿ ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚಿರ್ತಾರೆ. ಇದನ್ನು ನಾವು ಭಿನ್ನರಾಶಿಯಲ್ಲಿ ಯಾವ ಥರ ಬರೀತೀವಿ ಅಂದ್ರೆ ನಾಲ್ಕು ಹತ್ತಾಂಶ. ಇದು ಬಣ್ಣ ಹಚ್ಚಿರುವ ಭಾಗ. ಇನ್ನು ಬಣ್ಣ ಹಚ್ಚಬೇಕಾದಂಥ ಭಾಗ, ಬಣ್ಣ ಹಚ್ಚಲಾರದನ ಉಳಿದಂಥ ಇನ್ನು ಭಾಗದಲ್ಲಿ ಹತ್ತರೊಳಗೆ ಎಷ್ಟು ಭಾಗದಲ್ಲಿ?
ಅದು ಆರು ಭಾಗ. ಒಟ್ಟು ಹತ್ತರಲ್ಲಿ ಇರುವ ಹತ್ತರಲ್ಲಿ ಹತ್ತು ಭಾಗಗಳಲ್ಲಿ ಆರು ಭಾಗಕ್ಕೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ಥರ ಆರು ಭಾಗ ಏನಾಗಿರ್ತೈತಿ, ಬಣ್ಣ ಇನ್ನೂ ಹಚ್ಚಿರೋದಿಲ್ಲ. ಹಾಗಾಗಿ ಇದನ್ನು ಭಿನ್ನರಾಶಿಯಲ್ಲಿ ನಾವು ಆರು ಹತ್ತಾಂಶ ಅಂತೇಳಿ ಕರಿತೀವಿ. ಈ ಇದರಲ್ಲಿ ಅಂಶ ಮತ್ತು ಛೇದ ಅನ್ನುವಂಥ ಎರಡು ಬಹುಮುಖ್ಯವಾದ ಅಂಶಗಳು ಬರ್ತಾವೆ. ಉದಾಹರಣೆ ನಾವಿಲ್ಲಿ ನೋಡ್ಬೇಕಂದ್ರೆ, ಮೊದಲು ನಾವು ನೋಡಿದ್ವು ರೊಟ್ಟಿಯಲ್ಲಿ ಎರಡು ಇರ್ತಾವ. ಒಟ್ಟು ರೊಟ್ಟಿಯ ನಾಲ್ಕು ಭಾಗದಲ್ಲಿ ಎರಡು ಭಾಗ ಉಳಿದಿರ್ತವೆ. ಎರಡನೇ ಉದಾಹರಣೆ ಹಾಲಿನ ಗ್ಲಾಸ್ ಇರ್ತದೆ. ಹಾಲಿನ ಗ್ಲಾಸ್ ಒಟ್ಟು ಭಾಗ ಮೂರು ಭಾಗ ಮಾಡಿರ್ತೀವಿ ನಾವು. ಅದರಲ್ಲಿ ಎರಡು ಭಾಗ ಕುಡಿದು ಒಂದು ಭಾಗ ಉಳಿತದೆ. ಅದನ್ನ ಹೆಂಗೆ ತೋರಿಸ್ತಾರೆ? ಒಂದು ಮೂರು ಅಂಶ ಅಂತೇಳಿ ತೋರಿಸ್ತಾರೆ. ಆಮೇಲೆ ಮೂರನೇ ಉದಾಹರಣೆ, ಅಲ್ಲಿಂತಿ ಒಂದು ಗೋಡೆ ಇರ್ತದೆ, ಅಲ್ಲಿ ಅಲ್ಲೇನಿರ್ತಾವ ಹತ್ತು ಭಾಗಗಳಿರ್ತವೆ ಟೋಟಲ್. ಆ ಗೋಡೆಯನ್ನು ಹತ್ತು ಭಾಗಗಳಾಗಿ ವಿಂಗಡಿಸಿ ಅದರಲ್ಲಿ ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚಿರ್ತಾರೆ. ಅದನ್ನು ನಾವು ನಾಲ್ಕು ಹತ್ತು ಅಂಶ ಕರಿತೀವಿ. ಈ ಥರ ಇದು ಭಿನ್ನರಾಶಿಗಳಿಗೆ ಉದಾಹರಣೆಯಾಗಿ ಕೊಡ್ತೀವಿ. ನೆಕ್ಸ್ಟ್ ಇದರಲ್ಲಿ ಬರುವಂಥ ಬಹುಮುಖ್ಯವಾದ ಅಂಶ, ಈ ಭಿನ್ನರಾಶಿಗಳನ್ನ ನಾವು ಯಾವ ಥರ ಓದಬೇಕು, ಯಾವ ಥರ ಕರಿಬೇಕು. ಅದರಲ್ಲಿ ಮೇಲೆ ಬರುವಂಥ ಒಂದು ನಿಮ್ಗೆ ಸಂಖ್ಯೆ ಕಾಣ್ತದೆ, ಅದಕ್ಕೆ ಅಂಶ ಅಂತೇಳಿ ಕರೀತಾರೆ. ಒಂದು ಮೂರು ಅಂಶದಲ್ಲಿ ಮೂರು ಅನ್ನೋದು ಛೇದ, ಒಂದು ಅನ್ನೋದು ಅಂಶ. ಅದೇ ಥರ ಐದು ಏಳು ಅಂಶದಲ್ಲಿ ಕೆಳಗಡೆ ಬರುವಂಥ ಎಲ್ಲ ಅಂಕೆಗಳು ಛೇದವಾಗಿರ್ತವೆ, ಮೇಲಿರುವ ಅಂಕೆಗಳನ್ನು ಅಂಶ ಅಂತೇಳಿ ಕರೀತಾರೆ. ಈ ಥರ ಇವೆಲ್ಲಕ್ಕೂ ಅಂಶ ಅಂಥೇಳಿ ಕರೀತಾರೆ, ಛೇದ ಮತ್ತು ಅಂಶ. ಈಗ ನಾವು ಭಿನ್ನರಾಶಿಯಲ್ಲಿ ಬರುವ ಪ್ರಕಾರಗಳನ್ನು ನೋಡೋಣ. ಭಿನ್ನರಾಶಿಯಲ್ಲಿ ಯಾವ ಥರ ಪ್ರಕಾರಗಳು ಇರ್ತಾವ ಅನ್ನೋದನ್ನು ಇಲ್ಲಿ ನೋಡೋಣ. ಒಟ್ಟು ಐದು ಪ್ರಕಾರಗಳದಾವ ಭಿನ್ನರಾಶಿಯಲ್ಲಿ. ಮೊದಲನೆಯ ಪ್ರಕಾರ, ಮೊದಲನೆಯ ವಿಧ ಸಮಭಿನ್ನ ರಾಶಿ. ಸಮಭಿನ್ನ ರಾಶಿ ಅಂದ್ರೆ ಏನಿದು? ಅಂಶವು ಛೇದಕ್ಕಿಂತ ಚಿಕ್ಕದಾಗಿರ್ತದೆ. ಇಲ್ಲಿ ಆಗಲೇ ನಾವು ನೋಡಿದ ಪ್ರಕಾರ ಮೇಲೆ ಬರೋದು ಅಂಶ, ಕೆಳಗಿರೋದು ಛೇದ. ಸಮಭಿನ್ನ ರಾಶಿಯಲ್ಲಿ ಅಂಶವು ಮೇಲೆ ಬರುವಂಥ ಅಂಶವು ಯಾವಾಗಲೂ ಚಿಕ್ಕದಾಗಿರುತ್ತೆ. ಅಂಥ ಭಿನ್ನರಾಶಿಗೆ ನಾವು ಏನಂತೇಳಿ ಕರಿತೀವಿ? ಸಮಭಿನ್ನ ರಾಶಿ ಅಂತೇಳಿ ಕರಿತೀವಿ ನಾವು. ಉದಾಹರಣೆ ನೋಡ್ಬೇಕಂದ್ರೆ ಹದಿನಾಲ್ಕು ಹದಿನಾರು ಅಂಶ, ಇದು ಸಮಭಿನ್ನ ರಾಶಿ. ಯಾಕಂದ್ರೆ ಅಂಶ ಛೇದಕ್ಕಿಂತ ಚಿಕ್ಕದಾಗಿದೆ. ಇನ್ನೊಂದು ಉದಾಹರಣೆ ನೋಡೋದಾದ್ರೆ ಐವತ್ತು ತೊಂಬತ್ತು ಅಂಶ, ಇಲ್ಲಿ ಐವತ್ತು ಅನ್ನುವಂಥ ಅಂಶವು ತೊಂಬತ್ತು ಅನ್ನುವಂಥ ಛೇದಕ್ಕಿಂತ ಚಿಕ್ಕದಾಗೈತಿ. ಹಾಗಾಗಿ ಇದು ಸಮಭಿನ್ನ ರಾಶಿಯಾಗೈತಿ. ಈ ಭಿನ್ನರಾಶಿಯಲ್ಲಿ ಎರಡನೇದು ಬರ್ತೈತಿ, ಯಾವುದು ಅಂದ್ರೆ ವಿಷಮ ಭಿನ್ನರಾಶಿ. ಈ ವಿಷಮ ಭಿನ್ನರಾಶಿ ಏನಿರ್ತದೆ, ಇದು ಎಕ್ಸಾಕ್ಟ್ ಸಮಭಿನ್ನ ರಾಶಿಯ ತದ್ವಿರುದ್ಧ ಆಗಿರ್ತದೆ. ಅಂದ್ರೆ ಅಂಶ ಛೇದಕ್ಕಿಂತಲೂ ದೊಡ್ಡದಾಗಿರುತ್ತದೆ. ಉದಾಹರಣೆ ನೋಡೋದಾದ್ರೆ ಐದು ಮೂರು ಅಂಶ, ಇಲ್ಲಿ ಅಂಶವು ಛೇದಕ್ಕಿಂತ ದೊಡ್ಡದಾಗಿದೆ. ಹಾಗಾಗಿ ಇದಕ್ಕೆ ವಿಷಮ ಭಿನ್ನರಾಶಿ ಅಂತೇಳಿ ಕರೀತಾರೆ. ಇನ್ನೂ ಒಂದೆರಡು ಉದಾಹರಣೆ ನೋಡೋದಾದ್ರೆ ಏಳು ಐದು ಅಂಶ, ಇಲ್ಲಿ ಹದಿನೈದು ಹನ್ನೊಂದು ಅಂಶ. ಈ ಥರ ಇಲ್ಲಿ ಛೇದ ಚಿಕ್ಕದಾಗಿ ಅಂಶವು ದೊಡ್ಡದಾಗಿದ್ದರೆ ಅದನ್ನು ವಿಷಮ ಭಿನ್ನರಾಶಿ ಅಂತೇಳಿ ಕರಿತೀವಿ. ಇನ್ನು ಮೂರನೇದು ಬರುವಂಥದ್ದು ಮಿಶ್ರ ಭಿನ್ನರಾಶಿ. ಈ ಮಿಶ್ರ ಭಿನ್ನರಾಶಿಯಲ್ಲಿ ಏನಿರ್ತದೆ ಅಂದ್ರೆ ಅಂಶ ಮತ್ತು ಛೇದದ ಜೊತೆಗೆ ಪೂರ್ಣ ಸಂಖ್ಯೆ ಬಂದಿರ್ತದೆ. ಇಲ್ಲಿ ಮಿಶ್ರ ಭಿನ್ನರಾಶಿಯಲ್ಲಿ ಪೂರ್ಣ ಸಂಖ್ಯೆ ಅನ್ನುವಂಥ ಒಂದು ಪೂರ್ಣ ಸಂಖ್ಯೆ ಬರ್ತದೆ. ಉದಾಹರಣೆ ನೋಡೋದಾದ್ರೆ ಇಲ್ಲಿ ನಾಲ್ಕು ಎರಡು ಮೂರು ಅಂಶ. ಇಲ್ಲಿ ಮಿಶ್ರ ಭಿನ್ನರಾಶಿಯು ಒಂದು ಸಮಭಿನ್ನ ರಾಶಿ, ಆದರೆ ಇಲ್ಲಿ ಏನಾಗಿರ್ತದೆ, ಒಂದು ಪೂರ್ಣಾಂಕ ಬಂದಿರ್ತದೆ. ಇಲ್ಲಿ ನಾಲ್ಕು ಅನ್ನೋದು ಒಂದು ಪೂರ್ಣಾಂಕ. ಇದನ್ನು ನಾವು ಯಾವ ಥರ ಓದ್ತೀವಿ? ನಾಲ್ಕು ಪೂರ್ಣಾಂಕ ಎರಡು ಮೂರು ಅಂಶ ಅಂತೇಳಿ ನಾವು ಕರಿತೀವಿ. ಇಂಥ ಭಿನ್ನರಾಶಿಗೆ ಮಿಶ್ರ ಭಿನ್ನರಾಶಿ ಅಂತೇಳಿ ಕರೀತಾರೆ. ಒಂದು ಪೂರ್ಣಾಂಕ ಇರ್ತೈತಿ, ಆಮೇಲೆ ಅದರದ್ದೊಂದು ಭಾಗವನ್ನು ಭಿನ್ನರಾಶಿಯಲ್ಲಿ ಕೊಟ್ಟಿರ್ತಾರೆ. ಹಾಗಾಗಿ ಎರಡರದ ಮಿಶ್ರಣ ಇರ್ತೈತಿ. ಅದಕ್ಕಾಗಿ ಇದನ್ನ ಮಿಶ್ರ ಭಿನ್ನರಾಶಿ ಅಂತೇಳಿ ಕರೀತಾರೆ. ಈಗ ಉದಾಹರಣೆ ನೋಡೋಣ, ಇನ್ನು ಎರಡು ಮಿಶ್ರ ಭಿನ್ನರಾಶಿಗೆ ಉದಾಹರಣೆ. ಐದು ಏಳು ಎಂಟು ಅಂಶ. ಇಲ್ಲಿ ಇದು ಐದು ಪೂರ್ಣಾಂಕ ಏಳು ಎಂಟು ಅಂಶ ಅಂತೇಳಿ ನಾವು ಓದ್ತೀವಿ. ಇದು ಒಂದು ಮಿಶ್ರ ಭಿನ್ನರಾಶಿ ಆಗಿದೆ. ಇನ್ನು ಅದೇ ರೀತಿ ಭಿನ್ನರಾಶಿಯಲ್ಲಿ ನೆಕ್ಸ್ಟ್ ಬರುವಂಥದ್ದು ಅದಕ್ಕೆ ನಾವು ಸಂಯುಕ್ತ ಭಿನ್ನರಾಶಿ ಅಂತ ಹೇಳಿ ಕರಿತೀವಿ. ಈ ಸಂಯುಕ್ತ ಭಿನ್ನರಾಶಿ ಅಂದ್ರೆ ಇಲ್ಲಿ ಒಂದು ಭಿನ್ನರಾಶಿಯನ್ನ ಇನ್ನೊಂದು ಭಿನ್ನರಾಶಿಯಿಂದ ಬರೆದಾಗ, ಅಂದರೆ ಒಂದು ಭಿನ್ನರಾಶಿನ ಇನ್ನೊಂದು ಭಿನ್ನರಾಶಿಯಿಂದ ಭಾಗಿಸಿದಾಗ, ಉದಾಹರಣೆ ಹೇಳ್ಬೇಕಂದ್ರೆ ಮೂರು ಏಳು ಅಂಶನ ಮತ್ತು ನಾವು ಆರು ಎಂಟು ಅಂಶದಿಂದ ಭಾಗಿಸ್ತೀವಿ. ಅಂದರೆ ಇಲ್ಲಿ ಎರಡು ಥರ ಭಿನ್ನರಾಶಿ ಬರ್ತವೆ. ಒಂದನೇದು ಮೇಲೆ ಬರುವಂಥ ಇಲ್ಲಿ ಏನು ಕಾಣ್ತದ ಮೂರು ಏಳು ಅಂಶ ಅನ್ನುವಂಥದ್ದು ಒಂದು ಭಿನ್ನರಾಶಿ. ಅದೇ ರೀತಿ ಆರು ಎಂಟು ಅಂಶ ಅಂತೇಳಿ ಕರೆಯೋದು ಅದು ಒಂದು ಭಿನ್ನರಾಶಿ. ಹಾಗಾಗಿ ಮೇಲೆ ಇರುವ ಇದೆಲ್ಲದಕ್ಕೂ ಅಂಶ ಅಂತೇಳಿ ಕರಿತೀವಿ. ಆಮೇಲೆ ಕೆಳಗೆ ಬರುವಂಥ ಈ ಭಿನ್ನರಾಶಿಗೆ ಛೇದ ಅಂತೇಳಿ ಕರಿತೀವಿ. ಯಾವಾಗ ಒಂದು ಭಿನ್ನರಾಶಿಯನ್ನು ಇನ್ನೊಂದು ಭಿನ್ನರಾಶಿಯು ಛೇದಿಸುತ್ತದೆ ಅಥವಾ ಭಾಗಿಸುತ್ತೇವೆ, ಅಂತಹ ಭಿನ್ನರಾಶಿಗಳಿಗೆ ಸಂಯುಕ್ತ ಭಿನ್ನರಾಶಿ ಅಂತೇಳಿ ಕರಿತೀವಿ. ಇದರಲ್ಲಿ ಬರುವಂಥ ಇನ್ನೂ ಒಂದು ಬಹಳ ಮುಖ್ಯವಾದ ಒಂದು ಇದರ ವಿಧ ಅಂದ್ರೆ ವೃತ್ಕ್ರಮ ಅಂತೇಳಿ ಬರ್ತದೆ. ವೃತ್ಕ್ರಮ ಅಂದರೆ ಇದೊಂದು ಅದರ ಭಾಗ ಒಂದು ವಿಧ ಅನ್ನೋಕ್ಕಿಂತ ಅದು ಭಿನ್ನರಾಶಿಯ ಒಂದು ರಿವರ್ಸ್ ಆರ್ಡರಲ್ಲಿ ಬರೆಯುವಂಥ ಅದಲು ಬದಲಾಗಿ ಬರೆಯುವುದು. ವೃತ್ಕ್ರಮದ ಉದಾಹರಣೆ ಅಂದರೆ ಈಗ ನಾಲ್ಕು ಐದು ಅಂಶನ ಒಂದು ಭಿನ್ನರಾಶಿ ಐತಿ. ಇದರ ವೃತ್ಕ್ರಮ ಅಂದರೆ ಈ ನಾಲ್ಕು ಐದು ಅಂಶನ ಅದಲು ಬದಲಾಗಿ ಬರೆದಾಗ, ಅಂದರೆ ಅಂಶವನ್ನು ಛೇದವಾಗಿ ಮತ್ತು ಛೇದವನ್ನು ಅಂಶವಾಗಿ ಬರೆದಾಗ ಏನಾಗ್ತದೋ ಅದಕ್ಕೆ ವೃತ್ಕ್ರಮ ಅಂತೇಳಿ ಕರೀತಾರೆ. ಇಲ್ಲಿ ನಾಲ್ಕೈದು ಅಂಶನ ಅದರ ವೃತ್ಕ್ರಮವು ಐದು ನಾಲ್ಕು ಅಂಶ ಆಗಿರುತ್ತದೆ. ಈ ನಾಲ್ಕೈದು ಅಂಶದ ವೃತ್ಕ್ರಮ ಐದು ನಾಲ್ಕು ಅಂಶ ಆಗಿರುತ್ತೆ. ಈ ಥರ ನಮ್ಗೆ ಭಿನ್ನರಾಶಿಯಲ್ಲಿ ಐದು ಥರ ವಿಧಗಳು, ಪ್ರಕಾರಗಳು ನಾವಿಲ್ಲಿ ನೋಡ್ತೀವಿ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ಮೂಲ ಕರಿಪ ಪರಿಕಲ್ಪನೆಯಾದ ಭಿನ್ನರಾಶಿ, ಭಿನ್ನರಾಶಿಯ ಅರ್ಥ, ಉದಾಹರಣೆ ಮತ್ತು ಅದರ ವಿಧಗಳನ್ನು ನಾವು ಕಲ್ತಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಈ ಭಿನ್ನರಾಶಿಗಳ ಮೇಲಿನ ಮೂಲಭೂತ ಕ್ರಿಯೆಗಳ ಬಗ್ಗೆ ಕಲಿಯೋಣ. ಅಲ್ಲಿವರೆಗೂ ಈ ಕೊಟ್ಟಿರುವಂಥ ಭಿನ್ನರಾಶಿಯ ಅರ್ಥ, ಪ್ರಕಾರಗಳನ್ನು ಅಭ್ಯಸಿಸಿ ಪ್ರತಿಯೊಂದು ಪ್ರಕಾರಕ್ಕೆ ಹತ್ತು ಹತ್ತು ಉದಾಹರಣೆಗಳನ್ನು ನೀವು ಬರಿಬೇಕಾಗ್ತದೆ. ಆಮೇಲೆ ಬರೆದ ನಂತರ ನೀವು ಅದನ್ನು ನಿಮ್ಮ ಹೋಮ್ವರ್ಕನ್ನು ನೀವು ಡಿಸ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ಲಿಂಕ್ ಮುಖಾಂತರ ಗೂಗಲ್ ಫಾರ್ಮ್ ಇರ್ತದೆ, ಅಲ್ಲಿ ನಿಮ್ಮ ಉತ್ತರವನ್ನು ನೀವು ಬರೆದು ಕಳಿಸ್ಬೋದು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಅವಶ್ಯ ಇರುವ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.